ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮಪಂಚಾಯಿತಿ ಕಚೇರಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾ ಆಕಾಶ್ ದಿಢೀರ್ ಭೇಟಿ.
ಟೂ ವೀಕ್ಸ್ ನನಗೆ ವರದಿ ಮಾಡಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಂಡ ನರೇಗಾ ಕಾಮಗಾರಿ ವೀಕ್ಷಣೆ, ಕಚೇರಿಯಲ್ಲಿ ಸಿಬ್ಬಂದಿ ಹಾಜರಾತಿ. ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಬಿಸಿಯೂಟ, ಸ್ವಚ್ಛತೆ ಪರಿಶೀಲನೆ ನಡೆಸಿದರು.
ಹಾಂ, ನಮ್ಮ ಆಫೀಸಿಂದ ಬಂದಿದೆಯಲ್ಲ ವರದಿಯನ್ನು ಪೂರ್ಣ ದಾಖಲೆಗಳೊಂದಿಗೆ ಇಪ್ಪತ್ತು ಹನ್ನೊಂದು
ನಂತರ ಗ್ರಾಮಸ್ಥರಿಂದ ಸಮಸ್ಯೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ತಾಪಂ ಇಒ ಶಶಿಧರ್, ಗ್ರಾಪಂ ಅಧ್ಯಕ್ಷರು, ಸದಸ್ಯರು, ಪಿಡಿಒ ಇತರರಿದ್ದರು.
ಇವರು ಕಳಿಸ್ಬೇಕು. ಯಾವ ಪಂಚಾಯತಿ ಪಿ ಡಿ ಒ ಇರ್ತಾರೆ, ವಿತ್ ಫೈಲ್ ನಿಮ್ಮ ಆಫೀಸ್ಗೆ ಕರ್ಸ್ಕೊಳ್ಳಿ, ವಿತ್ ಫೈಲ್ ನಿಮ್ಮ ಆಫೀಸ್ಗೆ ಕರ್ಸ್ಕೊಳ್ಳಿ. ಏನಿದೆ ಅಂತ ಚರ್ಚೆ ಮಾಡಿ, ಅವ್ರ ಹತ್ರ ಏನು ವಿಚಾರ ಇದೆ ಅಂತ ಕಂಡುಹಿಡೀರಿ, ಅದರಂತೆ ವರದಿ ಮಾಡಿ.
ಸರ್, ದಾಖಲೆ ಎಲ್ಲ ಕೊಟ್ಟಿದ್ದೀನಿ ಸರ್, ಕಂಡುಹಿಡಿಯಕ್ಕೆ.
ಯಾವಾಗ ಬಂದಿದ್ರಲ್ಲ ನಿನ್ನೆ?
ಒಂದು ನಿಮಿಷ, ಒಂದು ನಿಮಿಷ.
ನಿನ್ನೆ ಬಂದಿದ್ರು, ನಿನ್ನೆನೋ ಮೊನ್ನೆನೋ ಬಂದಿದ್ರು.
ವರದಿ ಕಳಿಸಿ, ನಮ್ಮ ಆಫೀಸ್ಗೆ ವರದಿ ಕಳಿಸಿ. ವಿದಿನ್ ವಿದಿನ್ ಒನ್ ವೀಕ್ ಕಳಿಸಿ, ಇದನ್ನು ಒಂದು ವಾರದಲ್ಲಿ ಕಳಿಸಿ.
ಸರ್, ಅದಕ್ಕೆ
ಹಾಂ, ಪೂರ್ತಿ ನಾನು ಚೆಕ್ ಮಾಡಿ, ನಾನೇ ನಾನೇ ಚೆಕ್ ಮಾಡಿ.
ಇಂಥವು ಹೇಳಿದ್ರೆ ಇಂಥವು ಹೇಳೋಕ್ಕಾಗಲ್ಲ.
ಇಲ್ಲಿ ನೋಡಿ, ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಯಾರು ನೋಡ್ರಿ. ಬಿ ಒನ ಕಡೆ ಪಿ ಆರ್ ಡಿ. ಹಾ, ಆಯ್ತು. ಎ ಡಬ್ಲ್ಯೂ ಇದ್ದಾರೆ, ಪಿ ಆರ್ ಡಿ. ಅವ್ರದ್ದು ನೋಡಪ್ಪ, ಬಂದವರು ಮನ್ಸಿಗೆ ಬಂದಂಗೆ ಏನ್ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ನೀವು ಜವಾಬ್ದಾರ ಆಗ್ತೀರಿ. ನೀವ್ ಹೇಳ್ಬೇಕಲ್ಲನು? ಹಾ, ಪಿ ಡಿ ಒ ಅವರು ಇದಕ್ಕೆಲ್ಲ ಪೇಮೆಂಟ್ ಮಾಡ್ಬೇಡ್ರಿ.
ಹಾಂ ಸರ್.
ಇವಾಗ ಫುಲ್ ಕಂಪ್ಲೀಟ್ ಆಗಿ ಕರೆಕ್ಟಾಗಿ ಕೆಲಸ ಮಾಡಿ ಮುಗಿಸೋಗ್ಬೋದು. ಅದು ನೋಡಿ ಡೇಂಜರಸ್ ಸರ್. ಏನು ಕಾಲ್ ಚುಚ್ಕೊಂತವೆ.
ರೇಷ ಹಾಳಾಗೋದು ಪ್ಲಾನ್ ಮಾಡಿ ಬೇಕು ಅಂತ ಬರ್ಕೊಟ್ಟಿದ್ದೀನಿ. ರೇಷ ಗೀಷ ಆನ್ ಇದೆ. ಏನಂತ ಫೀಲ್ಡ್ ವರ್ಕ್ ಮಾಡಬೇಕು.
ಮಾಡಿಸಿ ಜಾರಲ್ವೇನ್ರಿ ಇದು? ಆಸ್ತಿ ಕಟ್ಟಿಸ್ತಾ ಯಾರದ್ದೇ
ಇದು ಮೇಲ್ ಬಿಡ್ರಿ ಸರ್, ಇನ್ನು ಊರಾಗ ಸುಮ್ಮನೆ ತೆಗೆದು
ಕಲ್ಲಿಡಪ್ಪ.
ಸರ್, ನೀವು ಬರ್ತಾರ ಅಂದ್ರೆ ಬಂದಾರ ಸರ್.
ಇವ್ರು ಇಷ್ಟ ಬಂದಂಗೆ ಮಾಡ್ತಿದ್ರು.
ಇವರು ಕೂಡ ಇಲ್ಲ ಅಂದ್ರೆ ಬರ್ತಿರ್ಲಿಲ್ಲ.
ಹಾ, ಪರವಾಗಿಲ್ಲ, ಇಲ್ಲೇ ರಿಸ್ಟೋರೇಷನ್ ಮುಚ್ಚಿದ್ದಾರೆ.
ಹಂಗೆ ಇವ್ರು ಎಲ್ಲಿ ಬರ್ತದೆ?
ಎಷ್ಟೋ ಕಡೆ ಸಿಮೆಂಟ್ ಹಾಕಿ ಮುಚ್ಚಿಲ್ಲ ರಿಸ್ಟೋರೇಷನ್, ಎಲ್ಲ ತೆಗೆದು ಮಣ್ಣು ವಾಪಸ್
ಈ ಕಡೆ ಊರಲ್ಲೆಲ್ಲ ಹಂಗೆ ಇದೆ.
ಅದೆಲ್ಲ
ಸಿಮೆಂಟ್ ರೋಡ್ ಇದ್ದಿದ್ದೆಲ್ಲ ಇವರೇ ಹಾಳು ಮಾಡಿದ್ದು. ಫಸ್ಟ್ ಎಲ್ಲ ಚಲೋ ಇತ್ತು.
ಭಾರಿ ಚೆನ್ನಾಗಿತ್ತು.
ಸರಿಯಾಗಿ ರಿಸ್ಟೋರೇಷನ್ ಮಾಡಿದ್ರಷ್ಟೇ ಹ್ಯಾಂಡಿಂಗ್ ಓವರ್, ಇಲ್ಲಾಂದ್ರೆ ಇಲ್ಲ. ಹೊಸ ಮಾಡೋದು ಕೆಲವು ಸಿಮೆಂಟ್ ತಗೊಂಡಿರಲಿಲ್ಲ ಅದನ್ನ ತಗೋಬೇಕಿತ್ತಲ್ಲ. ಎಷ್ಟು ಹೌಸ್ ಹೋಲ್ಡ್ಸ್ ಇದೆ ಅಂತ ಹೌಸ್ ಹೋಲ್ಡ್ ಸಂಖ್ಯೆ ಕೊಡೋದು ನೀವೇ. ತೋರಿಸಿ ಎಲ್ಲಿ ಕಂಪ್ಲೀಟ್ ಆಗಿದೆ, ಎಲ್ಲಿ ಬಾಕಿ ಇದೆ.
ಹೇಳಿ ನಾನು ಹೇಳಿದ್ದೀನಿ.
ನಾವು ಮಾಡಿದೀವಲ್ಲ ಎಲ್ಲ ಸಮಸ್ಯೆ ಹೇಳ್ರಿ ರೋಡಿಂದ ಎಲ್ಲ.
ಕೊಡ್ರಿ ಅದನ್ನ ತಗೊಳ್ರಿ, ನೀರೆಲ್ಲ ಹೋಗುತ್ತೆ, ನಿಲ್ಲದೇ ಇಲ್ಲ.
ವಿಡಿಯೋ ಮಾಡಿ ಮುಂದಕ್ಕೆ ಸರ್. ಹಿಂಗೆ ಬನ್ನಿ
ಸರ್, ಈ ಕಡೆ ಬನ್ನಿ ಸರ್.
ಬೀಗ ಹಾಕೊಂಡು ಹೋಗಿರ್ತಾರೆ. ಎಲ್ಲಿಗೆ ಹೋದಾಗ ಬೀಗ ಹಾಕಿರ್ತಾರಲ್ಲ, ಹಂಗಿರ್ತದೆ.
ಹ್ಮ್ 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 ಹ್ಮ್
ಈಗ
ಇದು ಎಷ್ಟು ವರ್ಷ ದಿನ ಆಯ್ತು ಹಾಕಿ ಈ ಪೈಪ್? ಬಹಳ ವರ್ಷ ಆಯ್ತು. ಈ ಲೈನ್ ಈಗ ಈ ವಿಲೇಜ್ಗೆ ಕೆಲಸ ಕಂಪ್ಲೀಟ್ ಆಗಿದೆ ಅಂತ ವರದಿ ಇದೆ.
ಅದು ಫೋನ್
ನೀವೇ ಹೇಳ್ತೀರಿ ಕಂಪ್ಲೀಟ್ ಆಗಿದೆ ಅಂತ. ರಿಪೇರ್ ವರ್ಕ್ ಅದೆಲ್ಲ ಇದೆ ಅಂತ ಹೇಳ್ತೀರಿ ನೀವು. ಆಯ್ತು ಮಾಡ್ರಿ. ನಿಮಗೆ ಇನ್ಫೈನೈಟ್ ಟೈಮ್ ಅಂತ ಕೊಡಕ್ಕಾಗಲ್ಲ. ಹಾ, ಯಾವಾಗ ಕಂಪ್ಲೀಟ್ ಮಾಡ್ತೀರಿ?
ಒಂದ್ಸಲ ಬಂದ್ರೆ ಹೆಂಗೆ ಸರ್?
ಸರ್ ಎಲ್ಲ ನೀರೆಲ್ಲ ಚರಂಡಿ ಇಲ್ಲ, ಏನಿಲ್ಲ.
ಇಲ್ಲಿಂದ ಡೈರೆಕ್ಟ್ ಅಲ್ಲಿಗೆ ಬರ್ತದೆ ಸರ್.
ಪೈಪ್ ಲೈನ್ ಮಾಡಿದ್ದು ಹಂಗೆ ಇತ್ತು ಸರ್, ಇದು ಬ್ಲಾಕ್ ಆಗ್ಬಿಟ್ಟೈತೆ.
ಅಲ್ಲ ಸರ್, ಆ ರೋಡ್ನಾಗಳಿಂದ ಹಿಡ್ದು ಅಲ್ಲಲ್ಲಿಂದ ಹಿಡ್ದು ಸೀದಾ ಏಕ.
ಇದು ಸುಮಾರು ಒಂದು ಟೆನ್ ಇಯರ್ಸ್ ನಿಂದ ಹಿಂಗೆ ಇದೆ ಸರ್.
ಹಾಸ್ಪಿಟ್ಲ್ಗೆ ಎರಡಕ್ಕೂ ಮೂರಕ್ಕೂ ಹೋಗ್ಬೇಕು.
ಹಾಂ.
ಇವರು ಪಂಚಾಯತಿ ಮಾಡಿದಾರಂತೆ ರೆವೆನ್ಯೂ ಕೊಡ್ತಾರೆ ಸರ್. ಜನರು ನೋಡ್ಬೇಕು.
ಹಾಂ. ಹಾಂ.
ಹ್ಮ್
ಫೋಟೋಗಳು ತೆಗೆದು ಎಲ್ಲನೂ ಎಲ್ಲ ಕಳಿಸಿದ್ದಾರು, ಯಾವುದು ರೆಸ್ಪಾನ್ಸ್ ಇಲ್ಲ.
ಇಲ್ಲ.
ಚಿಕ್ಕ ಮಕ್ಕಳು ಎರಡಕ್ಕೂ ಮೂರಕ್ಕೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲೇಬೇಕು
ಏನಿದು ಮನೆ ಮನೆಯವರು ತಾನೇ ಬಿಡ್ತಾರೆ.
ಇದಲ್ಲ ಸರ್, ಈ ಇಡೀ ಊರು ತುಂಬಾ ಹಿಂಗೆ
ಸರ್ ಇಲ್ಲಿ.
ಊರ ಊರು ತುಂಬ ಇದಾನೆ.
ಇದೆ
ಅಲ್ಲಲ್ಲ, ಅದು ಮನೆದು ಬಟ್ಟೆ ನೀರೇ ತಾನೇ ಬರ್ತಿರೋದು.
ಚಿಕ್ಕಳಿಗೆ ಯಾವತ್ತೂ ಬಂದಿಲ್ಲ ಸರ್, ಯಾರೇ ಆಗ್ಲಿ.
ಸರ್. ಒಂದು ಪಂಚಾಯತ್ ಒಂದು ಪೈಪ್ ಹಾಕ್ಸ್ಬೋದಲ್ಲ ಸರ್ ಡೌನ್ಗೆ? ಸೆಂಟರ್ನಲ್ಲಿ ಪೈಪ್ ಇದೆ, ಅದನ್ನ ಮೇಂಟೆನೆನ್ಸ್ ಇಲ್ಲ.
ಐತ್ ಸರ್, ಪೈಪ್ ಐತೆ.
ಇಲ್ಲ, ಈಗ ಒಂದ್ ನಿಮಿಷ, ನಿಮ್ದು ಎಸ್ ಬಿ ಎಂ ನಡಿಯಲ್ಲಿ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಸ್ಟ್ರಕ್ಚರ್ಗಳು ಎಲ್ಲೂ ಕಾಣಿಸ್ತಿಲ್ಲ ನೀವು ಮಾಡಿರೋದು. ಅದೆಲ್ಲ ಮಾಡಿದ್ರೆ ಇದು ಫ್ಲಶ್ ಔಟ್ ಆಗುತ್ತೆ.
ಶಿವ, ಶಿವ, ಅದನ್ನ ತೋರಿಸಿದ.
ಸರಿನಾ? ಪ್ರತಿ ರೋಡ್ ಎಂಡಿಗೆ ಮಾಡೋ ತರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ತಗೊಳ್ಬೇಕು ಕೆಲಸನ, ಸರಿನಾ?
ಲಕ್ಷಾಂತರ ರೂಪಾಯಿ ಫಿಫ್ಟೀನ್ ಫೈನಾನ್ಸಲ್ಲಿ ಖರ್ಚು ಮಾಡ್ತಾರೆ ಸರ್.
ಹಾಂ, ಅದೇ ಮಾಡಿ.
ಅದನ್ನ ಬಿಡ್ರಿ. ಈಗ ಇವರು ಈ ಜೆ ಜೆ ಎಂ ಅಲ್ಲೇ ರೀ, ಈಗ ಹತ್ತು ದಿನ ಅಂತ ಹೇಳ್ತಿದ್ದೀರಿ. ಹಾ, ಹತ್ತು ದಿನದಲ್ಲಿ ನೀವು ಕೆಲಸ ಮುಗಿಸಿದ್ರೆ ಅದಾಗ ನೆಕ್ಸ್ಟ್ ವೀಕ್ ನೀವು ಹ್ಯಾಂಡಿಂಗ್ ಓವರ್ ತಗೊಳಂಗಿರ್ಬೇಕು. ಏನು ಎರಡು ವಾರ, ಟೂ ವೀಕ್ಸ್ ಫ್ರಮ್ ನಾವು ಮತ್ತೆ ಬರ್ತೀನಿ ನಾನು, ಸರಿನಾ? ಕೆಲಸ ಮುಗಿಸಿದ್ದೀನಿ ಅಂತ ಹೇಳ್ತಾರೆ. ಮುಗಿಸಿದ್ದೀನಿ ಅಂದ್ರೆ ಒಂದ್ಸಲಿ ಕ್ರಾಸ್ ಚೆಕ್ ಮಾಡಿ, ನಿಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ನಿಮ್ಮ ಪಂಚಾಯತ್ ಜೊತೆ ಚೆಕ್ ಮಾಡಿ, ಮುಗಿಸಿದ್ದಾರೆ ಅಂತ ನಿಮಗೆ ಸ್ಯಾಟಿಸ್ಫೈಡ್ ಆದ್ರೆ ಹ್ಯಾಂಡಿಂಗ್ ಓವರ್ ತಗೊಳ್ಳಿ. ಟೂ ವೀಕ್ಸ್ ಟೈಮ್, ಏನು ಎರಡು ವಾರ ಟೈಮ್. ಟೂ ವೀಕ್ಸ್ ಟೈಮ್ ಮಾಡಿಲ್ಲ ಅಂದ್ರೆ ನಿಮಗೆ ಬ್ಲ್ಯಾಕ್ ಲಿಸ್ಟಿಂಗ್
ಏನೇ ಮನಪಲ್ಲಿ.
ಹಾಕ್ಬೇಕಪ್ಪ. ಬೀಗ ಹಾಕಿಟ್ಕೋಬೇಕು, ಯಾರ ಹತ್ರ ಹೋಗೋ ಥರ ಇರಬಾರ್ದು. ಆಮೇಲೆ ಅಲ್ಲೂ ಅಷ್ಟೇ, ಕೆಳಗಡೆ ಚಿಕ್ಕ ಬೀಗ ಹಾಕಿ, ಸರಿಯಾಗಿ ಒಂದು ಗಟ್ಟಿ ಬೀಗ ಹಾಕಿ.
ಹಾಂ.
ಬಾ ಬಾ.